ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಗುಲಾಬಿ ಗಿಡನ ಬೆಳೆಸೋದು ತುಂಬ ಕಷ್ಟ, ಗಿಡಗಳು ಸತ್ತೋಗುತ್ತೆ, ಹೂಗಳೇ ಬಿಡೋದಿಲ್ಲ ಅನ್ನೋರಿಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ನಾನು ಗುಲಾಬಿ ಗಿಡದ ಬಗ್ಗೆ ಹೇಳಕ್ಕಂತ ಬಂದಿದ್ದೀನಿ. ಈ ಟಿಪ್ಸ್ಗಳನ್ನ ನೀವೇನಾದರೂ ಫಾಲೋ ಮಾಡಿದರೆ ನಿಮ್ಮ ಗಿಡ ಯಾವುದೇ ಕಾರಣಕ್ಕೂ ಸಾಯೋದಿಲ್ಲ, ಹಾಗೆ ಹೂಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ, welcome back to Gardening with Preeti. ಗುಲಾಬಿ ಗಿಡ ಬೆಳೆಸೋದು ಏನು ಕಷ್ಟ ಅಲ್ಲ, ಆದರೆ ಕೆಲವೊಂದು ಟಿಪ್ಸ್ಗಳು ನಿಮಗೆ ಗೊತ್ತಿರಬೇಕು. ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳು ನಿಮಗೆ ಗೊತ್ತಿದ್ದಾಗ ಯಾವುದೇ ಕಾರಣಕ್ಕೂ ಗುಲಾಬಿ ಗಿಡನ ಬೆಳೆಸೋದು ಕಷ್ಟ ಅಲ್ಲ ಅಂತ ನಾನು ಹೇಳ್ತೀನಿ. Because ನಮಗೆ ಕರೆಕ್ಟಾಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲದೇ ಇರುವಾಗ ಮಾತ್ರ ಗಿಡಗಳು ಸಾಯುವಂಥದ್ದು. ಹಾಗೆ ಗಿಡಗಳಲ್ಲಿ ಹೂಗಳು ಬರ್ ಬರೋದೇ ಇಲ್ಲ. ಎಷ್ಟು ನೀವು ಏನೇ ಮಾಡಿದರೂ ಹೂಗಳು ಬರೋದಿಲ್ಲ. ಕೆಲವೊಂದು ಬೇಸಿಕ್, ಇದೇನು ತುಂಬ ಟಾಪ್ ಸೀಕ್ರೆಟ್ ಟಿಪ್ಸ್ ಅಂತ ನಾನು ಹೇಳೋಕೆ ಹೋಗಲ್ಲ, ಕೆಲವೊಂದು ಬೇಸಿಕ್ ಟಿಪ್ಸ್ಗಳು ಇವಾಗ ಯಾರು ಗುಲಾಬಿ ಗಿಡನ ಬೆಳೆಸಬೇಕು ಅಂತ ಇದ್ದೀರಾ ಅವ್ರಿಗೆ ಈ ಟಿಪ್ಸ್ಗಳು ತುಂಬ ಹೆಲ್ಪ್ಫುಲ್ ಆಗುತ್ತೆ. Because ಈ ಸಣ್ಣ ಪುಟ್ಟ ಟಿಪ್ಸ್ಗಳಿಂದನೇ ಎಷ್ಟೊಂದು ಗಿಡಗಳಲ್ಲಿ ಚೇಂಜಸ್ ಆಗುತ್ತೆ. ಫಸ್ಟ್ ಟಿಪ್ ಏನು ಅಂತ ನೋಡ್ಕೊಂಬಂದ್ಬಿಡೋಣ. ಈ ರೀತಿ ಹೂಗಳು ಬಿಟ್ಟು ಆದಮೇಲೆ, ಈ ಹೂಗಳು ಒಣಗಿದಾದ್ಮೇಲೆ ಇದನ್ನು ನಾವು ಕತ್ತರಿಸಿ ತೆಗೆದು ಬಿಡಬೇಕು. Because ಇದೇನಾದರೂ ಗಿಡದಲ್ಲೇ ಇದ್ದರೆ ಗಿಡದ ಬೆಳವಣಿಗೆ ಆಗೋದಿಲ್ಲ, ಇದೇ ಎಲ್ಲ ಎನರ್ಜಿನ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸುಮ್ಮನೆ ಕಟ್ ಮಾಡೋದು ಅಂತಂದರೆ ಬರೀ ಹೂವನ್ನು ಕಟ್ ಮಾಡೋದಲ್ಲ, ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. It's a very important thing because pruning ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಗುಲಾಬಿ ಗಿಡದಲ್ಲಿ ಅಂತಂದರೆ ಇದ್ರ ಬಗ್ಗೆ ನಾನು ಇನ್ನೂ ಒಂದು ಸಪ್ರೇಟ್ ವಿಡಿಯೋನೇ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಾ, ಬರೀ ಹೂವನ್ನು ನಾನು ಕತ್ತರಿಸಿ ತೆಗ್ದಿಲ್ಲ, ಹೂವಿಂದ ಕೆಳಗಡೆ ಐದರಿಂದ ಆರು ಇಂಚು, ಒಂದು ಏಳರಿಂದ ಎಂಟು ಇಂಚುವರೆಗೂ ನೀವು ತೆಗಿಬೋದು. ಅದಕ್ಕಿಂತ ಮತ್ತೆ ಜಾಸ್ತಿ ತೆಗೆಯುವಾಗಿಲ್ಲ, ಅದು ಹಾರ್ಡ್ ಪ್ರೂನಿಂಗ್ ಆಗಿಬಿಡುತ್ತೆ. ಸೊ ಮೂರಿಂದ ನಾಲ್ಕು ಇಂಚು ಮಾಡಿ ಸಾಕಾಗುತ್ತೆ. ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ರೀತಿಯಾಗಿ ಬರೀ ಹೂವನ್ನು ಮಾತ್ರ ಕಿತ್ತು ತೆಗಿಬಾರ್ದು, ಜೊತೆಗೆ ಎರಡು ಮೂರು ಎಲೆಗಳು ಏನಿರುತ್ತೆ ಅಷ್ಟರವರೆಗೂ ನೀವು ತೆಗಿಬೋದು. ಆಮೇಲೆ ಸೆಕೆಂಡ್ ಟಿಪ್ ಬಂದ್ಬಿಟ್ಟು, ಇಮಿಡಿಯೇಟಾಗಿ ಕಟ್ ಮಾಡಿದ ತಕ್ಷಣ, ಪ್ರೂನಿಂಗ್ ಮಾಡಿದ ತಕ್ಷಣವೇ ಇದು ಇದಕ್ಕೆ ನೀವು ಅರಶಿನ ಹಚ್ಚಬೇಕಾಗುತ್ತೆ. ಇದನ್ನು ಹಚ್ಚೋದ್ರಿಂದ ಡೈಬ್ಯಾಕ್ ಡಿಸೀಸ್ನ ನಾವು ಕಂಟ್ರೋಲ್ ಮಾಡ್ಬೋದು. ಗಿಡ ನಾವು ಕಟ್ ಮಾಡ್ದಲ್ಲಿ ಒಣಗಿ ಕಪ್ಪಾಗುತ್ತಲ್ಲ, ಅದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಇನ್ನು ಸೆಕೆಂಡ್ ಟಿಪ್ ಬಂದು, ಯಾವತ್ತು ಗಿಡದ ಎಲೆಗಳು ಉದುರೋಗಿರುತ್ತೆ ಅದನ್ನು ಗಿಡದಲ್ಲೇ ಇರೋಕ್ಕೆ ಬಿಡಬಾರ್ದು, ಅಂತಂದರೆ ಪಾಟಲ್ಲಿ ಇರೋಕ್ಕೆ ಬಿಡಬಾರ್ದು. ಅದರಿಂದ ಫಂಗಸ್ ಕೂಡ ಸ್ಟಾರ್ಟ್ ಆಗುತ್ತೆ ಮಣ್ಣಲ್ಲಿ. ಸೊ ಅದಕ್ಕಿಂತ ಮೇನ್ ಇಂಪಾರ್ಟೆಂಟಾಗಿ ಈ ಬೇಡವಾಗಿರೋ ಗಿಡಗಳು ಬಂದಿರುತ್ತೆ ಪಾಟ್ಗಳಲ್ಲಿ, ಅದನ್ನು ಮೊದಲು ನೀವು ಕಿತ್ತಾಕಬೇಕಾಗುತ್ತೆ. Because ನೀವು ಏನೇ ಫರ್ಟಿಲೈಸರ್ ಕೊಟ್ಟರೂ ಆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮೇನ್ ನಿಮ್ಮ ಗುಲಾಬಿ ಗಿಡಕ್ಕೆ ಬೇಕಾಗಿರುವಂಥ ಎನರ್ಜಿನ ಅದು ತಗೊಂಡು ಅದು ಚೆನ್ನಾಗಿ ಬೆಳೆಯುತ್ತೆ. ಸೊ ಅದಕ್ಕೋಸ್ಕರ ಏನೇ ಪಾಟಲ್ಲಿ ಯಾವುದೇ ಬೇಡವಾಗಿರೋ ಗಿಡಗಳು ಬಂದರೆ ಅದನ್ನು ಮೊದಲು ಕಿತ್ತು ಹಾಕಬೇಕು. ಒಂದು ಸಲ ಪ್ರೂನಿಂಗ್ ಮಾಡಿದ ಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ರೀತಿ ಹೊಸ ಚಿಗುರು, ಕೆಂಪು ಚಿಗುರುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದನೇ ಹೊಸ ಶೂಟ್ಗಳು ಬರೋದ್ರಿಂದ ಇದರಲ್ಲೇ ಮೊಗ್ಗುಗಳು ಮತ್ತೆ ಹೊಸದಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವತ್ತೂ ನೀವು ಕಟ್ ಮಾಡದೇ ಇದ್ದರೆ ಆ ಗಿಡದಲ್ಲಿ ಅಥವಾ ಆ ಸ್ಟೆಮ್ಮಲ್ಲಿ ಮತ್ತೆ ಯಾವತ್ತೂ ಹೂಗಳು ಬರೋದೇ ಇಲ್ಲ. ಅದಕ್ಕೋಸ್ಕರ ಹೂ ಬಿಟ್ಟಾದಮೇಲೆ ಕಟ್ ಮಾಡಿ ಸಾಫ್ಟ್ ಪ್ರೂನಿಂಗ್ ಮಾಡೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿ ಆಗಿ ಅಂತಂದರೆ ನೀವು ಕಟ್ ಮಾಡಿ ಒಂದು ಹತ್ತರಿಂದ ಹದಿನೈದು ದಿನದಲ್ಲಿ ಈ ರೀತಿಯಾಗಿ ಹೊಸ ಚಿಗುರುಗಳು ಬರುತ್ತೆ, ಅದರಲ್ಲೇ ಮೊಗ್ಗುಗಳು ಕೂಡ ಬರುತ್ತೆ. ಸೊ ಇನ್ನೊಂದು ಮಾಮೂಲಾಗಿ ಅಂತಂದರೆ ವೆರಿ ಕಾಮನ್ ಆಗಿ ಸಿಗುವಂಥದ್ದು ಈ ಗುಲಾಬಿ ಗಿಡಗಳಲ್ಲಿ ಬರುವಂಥದ್ದು ಈ ಚುಕ್ಕೆ ರೋಗ ಅಂತ ಬರುತ್ತೆ. ಈ ಚುಕ್ಕೆ ರೋಗಕ್ಕೆ ನೀವು ಏನು ಮಾಡ್ಬೋದು ಅಂತಂದರೆ ಈ ನೀಮ್ ಆಯಿಲನ್ನು ನೀವು ಸ್ಪ್ರೇ ಮಾಡ್ಬೋದು. ನೀಮ್ ಆಯಿಲನ್ನು ನೀವು ಯಾವ ರೀತಿ ಸ್ಪ್ರೇ ಮಾಡಬೇಕು ಗಿಡಗಳಿಗೆ ಅಂತ ನಾನು ಹಳೆ ವಿಡಿಯೋಗಳಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಏನಿಲ್ಲ, ಒಂದು ಲೀಟ್ರ್ ನೀರಲ್ಲಿ ಒಂದು ಫೈವ್ ಎಮ್ ಎಲ್ ಆಗುವಷ್ಟು ನೀಮ್ ಆಯಿಲ್ನ ಹಾಕ್ಕೊಂಡು ಒಂದು ಎರಡು ಡ್ರಾಪ್ ಆಗುವಷ್ಟು ಹ್ಯಾಂಡ್ ವಾಶ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಗಿಡದ ಎಲ್ಲ ಭಾಗಕ್ಕೂ ಸ್ಪ್ರೇ ಮಾಡಿದರೆ ಈ ಥ್ರಿಪ್ಸ್ ಏನಿರುತ್ತೆ ಹಾಗೆ ಈ ಮಿಲಿ ಬಗ್ಸ್ ಏನಿರುತ್ತೆ ಅದೆಲ್ಲ ಸತ್ತು ಹೋಗುತ್ತೆ, ಗಿಡ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೀವು ಎಲ್ಲೋ ಆಗಿರುವಂಥ ಎಲೆಗಳು ಹಾಗೆ ಚುಕ್ಕೆ ಬಂದಿರುವಂಥದ್ದು, ರೋಗ ಬಂದಿರುವಂಥ ಎಲೆಗಳನ್ನ ಗಿಡದಲ್ಲೇ ಬಿಡೋ ಹಾಗಿಲ್ಲ, because ಅದು ಸ್ಪ್ರೆಡ್ ಆಗಿ ಫುಲ್ ಗಿಡ ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ನಿಮಗೆ ಫರ್ಟಿಲೈಸರ್. ಫರ್ಟಿಲೈಸರ್ ಯಾವ ರೀತಿ ಕೊಡಬೇಕು ಅಂತಂದರೆ ಹೆಚ್ಚಾಗಿ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನೀವು ಪ್ರಿಫರ್ ಮಾಡಬೇಕಾಗುತ್ತೆ ಗಿಡಕ್ಕೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ತುಂಬ ಚೆನ್ನಾಗಿ ವರ್ಕ್ ಆಗುವಂಥ ಸುಮಾರು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಅದನ್ನು ಕೂಡ ರೆಫರ್ ಮಾಡಿಕೊಂಡು ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನು ನೀವು ಫರ್ಟಿಲೈಸರ್ ಆಗಿ ಕೊಡ್ಬೋದು. ಫರ್ಟಿಲೈಸರ್ ಯಾವಾಗ ಕೊಡಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್. ಹದಿನೈದು ದಿನಕ್ಕೆ ಒಂದ್ಸಲ ನೀವು ನಿಮ್ಮ ಗುಲಾಬಿ ಗಿಡಕ್ಕೆ ಕೊಡಲೇಬೇಕು ಫರ್ಟಿಲೈಸರ್ನ, because ಗುಲಾಬಿ ಗಿಡ ತುಂಬ ಏನು ಫರ್ಟಿಲೈಸರ್ನ ಕೇಳುತ್ತೆ, because ಹೂಗಳನ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಇದಕ್ಕೆ ತುಂಬ ಎನರ್ಜಿ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಹದಿನೈದು ದಿನಕ್ಕೆ ಒಂದು ಸಲ ಈ ಬಾಳೆಹಣ್ಣಿನ ಸಿಪ್ಪೆನ ಈ ರೀತಿ ಪುಡಿ ಮಾಡಿಕೊಂಡಾದರೂ ನೀವು ಕೊಡ್ಬೋದು. ಅಥವಾ ಗುಲಾಬಿ ಗಿಡಕ್ಕೆ ಬೆಸ್ಟ್ ಅಂತಂದರೆ ಕಾಫಿ ಪೌಡರ್ನ ಒಂದು ಲೀಟ್ರ್ ನೀರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಾಫಿ ಪೌಡರ್ನ ಹಾಕ್ಕೊಂಡು ಅದನ್ನು ಕೂಡ ನೀವು ಕೊಡ್ಬೋದು. ಸುಮಾರು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿ ಅದನ್ನು ರೆಫರ್ ಮಾಡ್ಕೊಳ್ಳಿ. ಸೊ ಯಾಕೆ ನಾವು ತುಂಬ ಫರ್ಟಿಲೈಸರ್ನ ಕೊಡಬೇಕು ಅಂತಂದರೆ ಇದು ಹೂಗಳನ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಇದಕ್ಕೆ ತುಂಬ ಎನರ್ಜಿ ಬೇಕಾಗುತ್ತೆ. ನಾವು ಎಷ್ಟು ಎನರ್ಜಿಯನ್ನು ಕೊಡ್ತೀವಿ ಗಿಡಕ್ಕೆ ಅಷ್ಟೇ ಚೆನ್ನಾಗಿ ಹೂಗಳನ್ನ ಇದು ಕೊಡುತ್ತೆ. ನೀವು ಫರ್ಟಿಲೈಸರ್ನೇ ಕೊಡದೆ ಬರೀ ನೀರನ್ನು ಹಾಕ್ತಾ ಹೋದರೆ ಯಾವುದೇ ಕಾರಣಕ್ಕೂ ಹೂಗಳು ಬರೋದಿಲ್ಲ. ಸೊ ಅದಕ್ಕೋಸ್ಕರ ಹದಿನೈದು ದಿನಕ್ಕೆ ಒಂದು ಸಲ ನೀವು ಫರ್ಟಿಲೈಸರ್ನ ಕೊಡಲೇಬೇಕು. ಇನ್ನು ನೆಕ್ಸ್ಟ್ ಬಂದು ನೀರು ಯಾವ ರೀತಿ ಕೊಡಬೇಕು ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ನೀರು ಕೊಡೋವಾಗ ಯಾವಾಗ್ಲೂ ಕಂಪ್ಲೀಟಾಗಿ ನೀರು ಕೊಡಬೇಕು ಅಂತಂದರೆ ಒಂದು ಸಲ ನೀವು ಗಿಡಕ್ಕೆ ನೀರು ಕೊಟ್ಟಾದಮೇಲೆ ಅದು ಡ್ರೈನೇಜ್ ಹೋಲಿಂದ ಪಾಸ್ ಆಗಿ ಹೊರಗಡೆ ನೀರು ಬರಲೇಬೇಕು.
ಕೆಲವೊಬ್ಬರು ಏನು ಮಾಡಿಬಿಡ್ತಾರೆ ಅಂದರೆ ಸ್ವಲ್ಪ ಸ್ವಲ್ಪ ಅರ್ಧ ಗ್ಲಾಸ್ ನೀರು ಹಾಕೋದು, ಒಂದು ಗ್ಲಾಸ್ ನೀರು ಹಾಕೋದು ಮಾಡೋದ್ರಿಂದ ಪೂರ್ತಿ ಬೇರುಗಳಿಗೆ ನೀರು ಸಪ್ಲೈ ಇಲ್ಲದೇ ಇರುವಾಗ ಏನಾಗುತ್ತೆ ಅಂತಂದರೆ ಮೇಲ್ಗಡೆ ಏನೋ ಗಿಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ದಿನ ಆದಮೇಲೆ ಗಿಡ ಸತ್ತೋಗುತ್ತೆ. ಅದಕ್ಕೋಸ್ಕರ ನೀರು ತುಂಬ ಚೆನ್ನಾಗಿ ಕೊಡಿ. ಹಾಗೆ ಮಣ್ಣು ಕಂಪ್ಲೀಟಾಗಿ ಒಣಗಿದ ಮೇಲೇ ನೀರು ಕೊಡಬೇಕು. ಇನ್ನು ನೆಕ್ಸ್ಟ್ ಬಂದು ಈ ಚುಕ್ಕೆ ರೋಗ ಅಥವಾ ಈ ಮಿಲಿ ಬಗ್ಸ್ ಅಥವಾ ಈ ಥ್ರಿಪ್ಸ್ ಇದೇನಿರುತ್ತೆ, ಇದಕ್ಕೆ ನೀವು ಯಾವ ರೀತಿಯಾದಂಥ ಮನೆಯಲ್ಲೇ ಇದಕ್ಕೆ ಸರಿ ಮಾಡ್ಬೋದು ಅನ್ನೋದಕ್ಕೆ ಈ ಮಜ್ಜಿಗೆ ಇರುತ್ತಲ್ವ, ಹುಳಿ ಮಜ್ಜಿಗೆ, ಅದನ್ನು ಕೂಡ ನಿಮ್ಮ ಗಿಡಕ್ಕೆ ನೀವು ಸ್ಪ್ರೇ ಮಾಡ್ಬೋದು. ಅಥವಾ ಪ್ಲೇನ್ ಮಿಲ್ಕ್ ಏನಿರುತ್ತೆ ಅಲ್ವಾ, ಅದನ್ನು ಕೂಡ ನೀವು ನಿಮ್ಮ ಗಿಡಕ್ಕೆ ಹದಿನೈದು ದಿನಕ್ಕೆ ಒಂದು ಸಲ ಸ್ಪ್ರೇ ಮಾಡ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಗಿಡನ ನೀವು ಕೇರ್ ಮಾಡಿದರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಸೊ ಈ ವಿಡಿಯೋ ನಿಮ್ಮ ಎಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೇನಾದರೂ ನಿಮ್ಮ ಗುಲಾಬಿ ಗಿಡದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಥವಾ ನಿಮಗೇನಾದರೂ ಗೊತ್ತಾಗಿಲ್ಲ ಅಂತಂದರೆ ಕಾಮೆಂಟ್ ಮಾಡಿ, ಕಾಮೆಂಟ್ಗೆ ನಾನು ಆನ್ಸರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ thank you.